ಎಲ್ಲಿದೆ ಬೇನು? ಹೊರ ಕಾಣುವಲ್ಲಿ, ಹೊಲ ಕಾಣುವಲ್ಲಿ, ಮನ್ಯಾಗ ಕೇಳಿ ಮನ್ಯಾಗಿಲ್ಲ. ಎಲ್ಲಿದೆ?
ಇಲ್ಲೇ ಗುಯಿಕೊಳ ಗುಡ್ದಾಗ ಕೂತನ್ ಬಾರಪ್ಪ.
ಅಲ್ಲೇ ಬರ್ತಂತ ಹಂಗ್ರ.
ಇಲ್ಲಿ ಕೂತೀನಿ, ಎಲ್ಲ ಹುಡುಕಾಡಿ ಬನ್ನಿ ಮಾರಾಯ, ತಳಗೆಲ್ಲ ಹುಡುಕಾಡಿನಿ, ಅಲ್ಲಿ ಬೆಳಕೆ ಹೋಗಿ ಹೊಳಿತ ಹುಡುಕಾಡಿ ಬನ್ನಿ. ಏನ್ ಮಾಡ್ತಿ? ಏನ್ ಮಾಡ್ತಿ ಬಿಡಪ್ಪ, ಎಲ್ಲ ಆಗಲ್ಲ ಬರ್ತೇನೆ. ಮತ್ತೆ ಹಾಕಿದ ಗಿಟಾರ್ ಹೊಡಿತಲ್ಲ ಫೋನ್ ಅದನ್ನ ಏನು ಒಳ್ಳೆ ಇರ್ಲಿ ಬಿಡಪ್ಪ, ಇರ್ಲಿ ಬಿಡು. ಮತ್ತೆ ಅಲ್ಲಿ ಊರಾಗ ಬಿಟ್ಟಾನಿ, ಏನು ಮಾಡಕತ್ತ ಹೆಂಗಪ್ಪ ಮನ್ಯಾಗ ಪಾಪ ನಿಮ್ಮ ಅವ್ವ ನಿಮ್ಮ ಅಪ್ಪ ಮಾಡ್ತಾರ ಅದು ಇಲ್ಲ ಹೆಂಗ ವಿಚಾರ ಮಾಡು ಒಂದ್ ಸ್ವಲ್ಪ. ಹೆಂಗ ಮಕ್ಕಳ ವಿಚಾರ ಬೇಕು ಒಂದ್ ಸ್ವಲ್ಪ. ಏನಿಲ್ಲ ಹೆಂಗ ಮದುವೆ ಮಾಡಕ್ ಬರ್ತೈತಿ ಅದನ್ನಾರ?
ನೀ ಹಂಗ ಕೈ ಮಾಡಣ.
ಹಂಗಾರ ಹೇಳ, ಹಂಗಾರ ಮದುವೆ ಮಾಡಕ್ ಬರ್ತೈತೆ, ಹೋಗಿ ಮಾಡಕ್ ಬರ್ತೈತಿ. ಏನ್ ಮಾಡ್ಕೊತ ಹೆಂಗ ಆಗೋದು? ಏನ್ ಬಿಡಪ್ಪ, ಆಕಿನ ಮರ್ಯಾಕ ಆಗೋದಿಲ್ಲ. ಏನ್ ಮರ್ಯಾಕ ಆಗೋದಿಲ್ಲ?
ಎಲ್ಲಿ ಕೈ ತಪ್ಪಡಿಸ್ಕಾಕ ನೀ ಸಮಾಧಾನ ಮಾಡ್ಕೋತೆ.
ಹೋಗ್ಬಾರೋ, ಬಾ ಹೋನು ಹೋಗಿ ಎಲ್ಲ ಮಾಡಕ್ ಬರ್ತದೆ. ಹೇಳ್ತ ಮಾಡ ಹೋಗಿ ಸಮಾಧಾನ ಮಾಡ್ಕೊ, ಏನ್ ವಿಚಾರ ಮಾಡ್ಬೇಡ ಹಂಗೆಲ್ಲ.
ಸಮಾಧಾನ ಮಾಡ್ಕೊ.
ಹೋಗಿ ಹೋಗೋಣ, ಅದೇನ್ ಮಾಡಬೇಡ, ಹೋಗಿ ಬರಾಕ್ ಬರೋದು ಬಾ. ಬಿಟ್ಟಿದೆಯಲ್ಲೋ ಗಡ್ಡ ಗಡ್ಡ, ನೋಡಕ ಮೊದಲ ಗಿಡ್ಡ ಗಿಡ್ಡ, ಬಿಟ್ಟಿದೆಯಲ್ಲೋ
ಮಾಡ್ಕಾಕ.
ಗಿಡ್ಡ ಗಿಡ್ಡ, ಅವರಪ್ಪ ಅದಾನ ಪಿಡ್ಡ, ಹತ್ತು ಕಬ್ಬಿನ ಮಡ್ಡ. ಅವರಪ್ಪ ಅದಾನ ಪಿಡ್ಡ, ಹತ್ತು ಕಬ್ಬಿನ ಮಡ್ಡ. ಅಕ್ಕಿಯ ಚಿಂತ್ಯಾಗ ಹೊತ್ತಂಗಾಗೈತಿ ಗುಡ್ಡ, ಒಟ್ಟ ಮರಿದಿಲ್ಲ ಕಡದರು ನನ್ನ ಅಡ್ಡ. ಅಕ್ಕಿಯ ಚಿಂತ್ಯಾಗ ಹೊತ್ತಂಗಾಗೈತಿ ಗುಡ್ಡ, ಒಟ್ಟ ಮರಿದಿಲ್ಲ ಕಡದರು ನನ್ನ ಅಡ್ಡ. ಮಾರಿಯ ನೋಡ್ಬೇಕಂದ್ರ ಹತ್ತೈತಿ ನನಗ ಸಡ್ಡ, ಮಾರಿಯ ನೋಡ್ಬೇಕಂದ್ರ ಹತ್ತೈತಿ ನನಗ ಸಡ್ಡ. ಅಕ್ಕಿಯ ಚಿಂತ್ಯಾಗ ಹೊತ್ತಂಗಾಗೈತಿ ಗುಡ್ಡ ಗುಡ್ಡ, ಒಟ್ಟ ಮರಿದುಲ್ಲ ಕಡದರು ನನ್ನ ಅಡ್ಡ. ಅಕ್ಕಿಯ ಚಿಂತ್ಯಾಗ ಹೊತ್ತಂಗಾಗೈತಿ ಗುಡ್ಡ, ಒಟ್ಟ ಮರಿದುಲ್ಲ ಕಡದರು ನನ್ನ ಅಡ್ಡ. ಮಾರಿಯ ನೋಡ್ಬೇಕಂದ್ರ ಹತ್ತೈತಿ ನನಗ ಸಡ್ಡ, ಮಾರಿಯ ನೋಡ್ಬೇಕಂದ್ರ ಹತ್ತೈತಿ ನನಗ ಸಡ್ಡ. ಹೊತ್ತಂಗಾಗೈತಿ ಗುಡ್ಡ, ಒಟ್ಟ ಮರಿದುಲ್ಲ ಕಡದರು ನನ್ನ ಅಡ್ಡ. ಅಕ್ಕಿಯ ಚಿಂತ್ಯಾಗ ಹೊತ್ತಂಗಾಗೈತಿ ಗುಡ್ಡ, ಒಟ್ಟ ಮರಿದುಲ್ಲ ಕಡದರು ನನ್ನ ಅಡ್ಡ. ಮಾರಿಯ ನೋಡ್ಬೇಕಂದ್ರ ಹತ್ತೈತಿ ನನಗ ಸಡ್ಡ, ಮಾರಿಯ ನೋಡ್ಬೇಕಂದ್ರ ಹತ್ತೈತಿ ನನಗ ಸಡ್ಡ. ಬರ್ರಿ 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 ಬರ್ರಿ. ಏನ್ ಕೊಡಪ್ಪ? ತಿರುಗಿ ಆಗತಿಯ ಹುಚ್ಚ, ಗೊತ್ತಾದ್ರ ಕೇಳತಾರ ಪುತ್ತ. ಅಕ್ಕಿನಂತೂ ಬೀಳುವುದಿಲ್ಲೋ ಗಾಡಿಗೆ ಹಾಕೋ ಕಚ್ಚ, ನಮ್ಮೂರಾಗ ಯಾರು ಇಲ್ಲೋ ಅಕ್ಕಿ ಹಂಗ ಗಿಚ್ಚ. ಅಕ್ಕಿಯ ಚಿಂತ್ಯಾಗ ಹೊತ್ತಂಗಾಗೈತಿ ಗುಡ್ಡ, ಒಟ್ಟ ಮರಿದುಲ್ಲ ಕಡದರು ನನ್ನ ಅಡ್ಡ. ಅಕ್ಕಿ ತಿರುಗಿ ಆಗತಿಯ ಹುಚ್ಚ, ಗೊತ್ತಾದ್ರ ಕೇಳತಾರ ಪುತ್ತ. ಅಕ್ಕಿನಂತೂ ಬೀಳುವುದಿಲ್ಲೋ ಗಾಡಿಗೆ ಹಾಕೋ ಕಚ್ಚ, ನಮ್ಮೂರಾಗ ಯಾರು ಇಲ್ಲೋ ಅಕ್ಕಿ ಹಂಗ ಗಿಚ್ಚ. ಅಕ್ಕಿ ಚಿಂತ್ಯಾಗ ಹೊತ್ತಂಗಾಗೈತಿ ಗುಡ್ಡ, ಒಟ್ಟ ಮರಿದುಲ್ಲ ಕಡದರು ನನ್ನ ಅಡ್ಡ. ಭಾರಿ ಗಿಡ್ಡ. ಬಿಟ್ಟಿದೆಯಲ್ಲೋ ಗಡ್ಡ ಗಡ್ಡ, ಇದ್ದಾಳ ನೋಡಕ ಮೊದಲ ಗಿಡ್ಡ. ಸಲುವಾಗಿ ಬಿಟ್ಟಿದೆಯಲ್ಲೋ ಗಡ್ಡ ಗಡ್ಡ, ಇದ್ದಾಳ ನೋಡಕ ಮೊದಲ ಗಿಡ್ಡ.
ಇರ್ಲ. ಹಾ, ಒಂದ್ ಜೋರ್ ಹಾಕ್ಸಿದ ಆತದೆ ಆತ. ಹಿಂದಿಂದ ನಾನ್ ಯಾಕ್ ಮಲಗ್ಲಿ? ಹಾ, ಆತದೆ. ಹ್ಮ್, ಇರ್ಲ. ಹಾ, ಚಿಂತ್ಯಾಗ ನೀರ್ ಹಂಗೆ ಎದ್ದೇಸ್ಬಿಡ್ತಾರಲ್ಲ, ಹಂಗ ಮಾಡ. ಹ್ಮ್, ಇರ್ಲ. ಹ್ಮ್, ಇರ್ಲ. ಏ, ಇದ್ಯಾ ನೋಡು ಅಣ್ಣ, ಇಲ್ಲಿ ಕೂತ ನೋಡು. ಫಾಸ್ಟ್ ಬರ್ರಿ ಅಂತ. ಕ್ಯಾಮ್ರಾ ನೋಡ್ಬ್ಯಾಡ್ರಿ ನೀವು. ಅಷ್ಟ ನೋಡಲ್ಲ. ಹ್ಮ್. ಹ್ಮ್, ಸ್ಟಾರ್ಟ್.
ಹೊಲ ಹೋಗಿ ನೋಡೇ ಇಲ್ಲ, ಬಿದ್ದೈತಿ ಬೀಳ. ಈಕಿಯ ಪ್ರೀತಿ ಒಳಗ ನಾನ ಬಿದ್ದಿದ್ದನು ಎಡವಿ, ಊರ ಮಂದಿ ಅಡ್ಡ ನಿಂತ್ರು ಹೋಗತನು ತಡವಿ. ರಾತ ರಾತ್ರಿ ಕರ್ಕೊಂಡು ಹೋಗಿ ಆಗತನು ಮದಿವಿ, ಆಗತನು ತಡವಿ.
ರಾತ ರಾತ್ರಿ ಕರ್ಕೊಂಡೋಗಿ ಆಗತ್ತುನು ಮದುವಿ. ಆಗಿ ಬಿಟ್ಟಿದೆ ಅಲ್ಲೋ ಗಡ್ಡ, ಹುಡುಗಿ ಎದ್ದಾಳ ನೋಡಕ ಮೊದಲ ಗೆಡ್ಡ. ವಾಗಿ ಬಿಟ್ಟಿದೆಯಲ್ಲೋ ಗಡ್ಡ, ಎದ್ದಾಳ ನೋಡಕ ಮೊದಲ ಗೆಡ್ಡ. ಅಪ್ಪ ಅದಾನ ತಿಡ್ಡ, ಹತ್ತ ತಾನ ಕಬ್ಬಿನ ಮಡ್ಡ. ಅವರಪ್ಪ ಅದಾನ ತಿಡ್ಡ, ಹತ್ತ ತಾನ ಕಬ್ಬಿನ ಮಡ್ಡ. ಅಕ್ಕಿಯ ಚಿಂತೆ ಚಿಂತ್ಯಾಗ ಹೊತ್ತಂಗಾಗಿತ್ತು ಗುಡ್ಡ, ಒಟ್ಟ ಬಿಡುದಿಲ್ಲ ಕಡದರು ನನ್ನ ಅಡ್ಡ. ಏನ್ ಅಕ್ಕಿಯ ಚಿಂತ್ಯಾಗ ಹೊತ್ತಂಗಾಗಿತ್ತು ಗುಡ್ಡ, ಒಟ್ಟ ಬಿಡುದಿಲ್ಲ ಕಡದರು ನನ್ನ ಅಡ್ಡ.
ಮಾಡೀನಿ ಎಣ್ಣೆ ಇನ್ನಟ್ಟು ಹೆಚ್ಚಿಗೆ ಬಾ. ಹಾಂ, ಇನ್ನೊಂದು ಸ್ವಲ್ಪ. ಹಾಂ, ಇರಲಿ.
ಸಲುವಾಗಿ ಬಿಟ್ಟಿದಿ ಅಲ್ಲೋ ಗಡ್ಡ, ಇದ್ದಾಳ ನೋಡಕ ಮೊದಲ ಗಿಡ್ಡ.
ನಿಲ್ಲ ನಿಲ್ಲ.
ಅಕ್ಕಿ ಸಲುವಾಗಿ ಬಿಟ್ಟಿದಿ ಅಲ್ಲೋ ಗಡ್ಡ, ಹುಡುಗಿ ಇದ್ದಾಳ ನೋಡಕ ಮೊದಲ ಗಿಡ್ಡ. ಅವರಪ್ಪ ಅದಾನ ತಿಡ್ಡ, ಹಚ್ಚತಾನು ಕಬ್ಬಿನ ಮಡ್ಡ. ಅವರಪ್ಪ ಅದಾನ ತಿಡ್ಡ, ಹಚ್ಚತಾನು ಕಬ್ಬಿನ ಮಡ್ಡ.
ಕಬ್ಬಿನ ಮಡ್ಡೆ ಎಬ್ಸಣ್ಣ.
ಅಕಿಯ ಚಿಂತ್ಯಾಗ ಹೊತ್ತಂಗಾಗಿತಿ ಗುಡ್ಡ, ಒಟ್ಟ ಮರಿದುಲ್ಲ ಕಡದರು ನನ್ನ ಅಡ್ಡ. ಅಕಿಯ ಚಿಂತ್ಯಾಗ ಹೊತ್ತಂಗಾಗಿತಿ ಗುಡ್ಡ, ಒಟ್ಟ ಮರಿದುಲ್ಲ ಕಡದರು ನನ್ನ ಅಡ್ಡ. ಹೆಂಗಂಗ ಆತ್ ನೋಡು ಹುಲಿ.